ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು DR.KAMALAKSHI, astro numerologist ಹಾಗೂ ಮನಿ ಕೋಚ್. ಇವತ್ತಿನ ವಿಚಾರ ಫೆಬ್ರವರಿಯ 26ನೇ ತಾರೀಕು ಮಹಾಶಿವರಾತ್ರಿ ಇರ್ತಕ್ಕಂಥದ್ದು. ಇದೇ ದಿನ ಶನೈಶ್ಚರನ ಜಯಂತಿಯೂ ಕೂಡ ಇದೆ. ಬ್ರಹ್ಮ ಮುರಾರಿ ಸುರಾರ್ಚಿತಲಿಂಗಂ ನಿರ್ಮಲ ಭಾಸಿತ ಶೋಭಿತಲಿಂಗಂ ಜನ್ಮಜ ದುಃಖ ವಿನಾಶನಲಿಂಗಂ ತತ್ಪ್ರಣಮಾಮಿ ಸದಾ ಶಿವಲಿಂಗಂ. ಎಸ್, ಈ ದಿನ ನಾವು ಈಶ್ವರನನ್ನ, ಮಹಾಶಿವನನ್ನ ಆರಾಧನೆಯನ್ನ ಮಾಡ್ತೀವಿ. ಈ ದಿನ ಶನೈಶ್ಚರನ ಜಯಂತಿಯೂ ಇರುವ ಕಾರಣ ನೋಡಿ ಬಹಳನೇ ವಿಶೇಷವಾಗಿರ್ತಕ್ಕಂಥದ್ದು. ಬುಧವಾರದ ದಿನ ಆಗಿದೆ, ಮಾಘ ಮಾಸ ಇರ್ತಕ್ಕಂಥದ್ದು. ಜೊತೆಗೆ ಇಲ್ಲಿ ಶನಿ ಕರ್ಮಕಾರಕ, ನಮ್ಮ ಕರ್ಮಗಳನ್ನ ಅಳೆದು ತೂಗಿ ಫಲಗಳನ್ನ ಕೊಡ್ತಕ್ಕಂಥವನು. ಸೊ ಈಶ್ವರ ನಮ್ಮ ದುಃಖಗಳನ್ನ ನಿವಾರಣೆ ಮಾಡ್ತಕ್ಕಂಥವನು. ಸೊ ಬಹಳನೇ ಒಂದು ಅಮೋಘವಾದ ದಿನ ಅಂತ ಹೇಳ್ಬೋದು. ಈ ದಿನ ನೀವು ಮಾಡ್ತಕ್ಕಂಥ ಸಂಕಲ್ಪ, ಒಂದು ಸಣ್ಣ ಅನುಷ್ಠಾನ ನಿಮ್ಮ ಜೀವನಕ್ಕೆ ಸಾಕಷ್ಟು ಒಂದು ಚೈತನ್ಯವನ್ನ ಕೊಡುತ್ತೆ. ನೋಡಿ, ಕಷ್ಟಗಳೆಲ್ಲವೂ ಕೂಡ ಒಂದೇ ಸರಿ ಕರ್ಗೋಗ್ಬಿಡೋದಿಲ್ಲ ಅಥವಾ ಒಂದೇ ಸರಿ ಪರಿಹಾರವಾಗೋದಿಲ್ಲ. ನಾವು ಮಾಡ್ತಕ್ಕಂಥ ಅನುಷ್ಠಾನಗಳಿಂದ, ಸಂಕಲ್ಪಗಳಿಂದ ಸಾಕಷ್ಟು ಒಂದು ಒಳ್ಳೆಯ ಶುಭ ಫಲಗಳನ್ನ ನಾವು ನೋಡ್ತಾ ಹೋಗ್ಬೋದು. ಕಾಲಕ್ರಮೇಣದಲ್ಲಿ ಕಡಿಮೆ ಮಾಡ್ಕೊಳ್ಳುವಂತ ಬಗೆಯೇ ಒಂದು ಜ್ಯೋತಿಷ್ಯದಲ್ಲಿ ಪರಿಹಾರಗಳನ್ನ ತಿಳಿಸ್ಕೊಟ್ಟಿರ್ತಕ್ಕಂಥದ್ದು. ಸೊ ಬಹಳನೇ ವಿಶೇಷವಾದ ಅನುಷ್ಠಾನ. ಏನ್ ಮಾಡ್ಬೇಕು ಅಂತಂದ್ರೆ, ಈ ದಿನದ ಹಿಂದಿನ ದಿನ ಅಂದ್ರೆ 23ನೇ ತಾರೀಕು ಪ್ರದೋಷ ಕೂಡ ಇದೆ. ಪ್ರದೋಷ ಕಾಲದಲ್ಲಿ ಈಶ್ವರನಿಗೆ ಅಭಿಷೇಕಗಳು, ಧ್ಯಾನ, ಹೋಮ, ಜಪ, ಹವನಗಳು ನಡೆದ್ರೆ ಬಹಳನೇ ವಿಶೇಷ. ಅದಾದ್ಮೇಲೆ ಶಿವರಾತ್ರಿ ಹಬ್ಬ ಬಂದಿರತಕ್ಕಂಥದ್ದು. ಸಾಕಷ್ಟು ಜನ ಉಪವಾಸವನ್ನ ಮಾಡಿ ಆಚರಣೆ ಮಾಡ್ತಾರೆ, ಜಾಗರಣೆಯನ್ನ ಮಾಡಿ ಶಿವನನ್ನ ಒಂದು ಧ್ಯಾನದಲ್ಲಿ ಇಟ್ಕೊಳ್ಳುವಂಥದ್ದು ಎಲ್ಲವೂ ನಡೆಯುತ್ತೆ. ಬಟ್ ಯಥಾಶಕ್ತಿ ನಿಮ್ಮ ದೇಹಕ್ಕೆ ಅನುಕೂಲವಾಗೋ ರೀತಿಯಲ್ಲಿ ನೀವು ಅನುಷ್ಠಾನಗಳನ್ನ ಖಂಡಿತವಾಗಿಯೂ ಮಾಡ್ಬೋದು. ಈ ದಿನ ಬಹಳ ವಿಶೇಷವಾಗಿ ಬೆಳಗ್ಗೆ ಅಂತಂದ್ರೆ ಫೆಬ್ರವರಿಯ 26ನೇ ತಾರೀಕು ಬುಧವಾರದ ದಿನ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಿಂದ 7 ಗಂಟೆಯ ಒಳಗಡೆ ಸ್ನಾನಾದಿಗಳನ್ನ, ನಿಮ್ಮ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ, ಸ್ನಾನಾದಿಗಳನ್ನ ಮುಗಿಸಿ, ಲಿಂಗ ಇದ್ರೆ ಈಶ್ವರನ ಲಿಂಗವಿದ್ರೆ ಲಿಂಗಕ್ಕೆ, ಅಥವಾ ಫೋಟೋ ಇದ್ರೆ ಫೋಟೋಗಾಗಿ ಆದ್ರೂ ಮಾಡಿ. ಅದ್ ಯಾವ್ದು ಇಲ್ಲ ಮೇಡಮ್, ಈಶ್ವರನ ಫೋಟೋನೇ ಇಲ್ಲ ಅಂದ್ರೆ ವಿಷ್ಣುವಿನ ಸ್ವರೂಪದಲ್ಲಿ ಏನನ್ನಾದ್ರೂ ಮನೆಯಲ್ಲಿ ಇಟ್ಕೊಂಡಿರ್ತೀರಿ. ಶಿವನಿಗೆ ಈಶ್ವರನನ್ನ ಪೂಜೆ ಮಾಡಿದ್ರೆ ಬಹಳ ಪ್ರೀತಿಯಂತೆ, ವಿಷ್ಣುವನ್ನ ಪೂಜೆ ಮಾಡಿದ್ರೆ ಶಿವನಿಗೆ ಬಹಳ ಪ್ರೀತಿ. ಸೊ ಈ ತರ ಉಲ್ಟಾ ಇದೆ, ಅವರಿಬ್ರು ಬಹಳನೇ ಒಂದು ಅದ್ಭುತವಾದ ಸ್ನೇಹ ಸಂಬಂಧ ಇಟ್ಕೊಂಡಿರ್ತಕ್ಕಂಥವ್ರು. ಸೊ that ಒಬ್ಬರಿಂದ ಒಬ್ರಿಗೆ ನಾವು ಮಾಡಿದ್ರೆ ಆ ಪೂಜೆಗಳು ಈಶ್ವರನಿಗೆ ಅಥವಾ ವಿಷ್ಣುವಿಗೆ ಸಲ್ಲುವಂತದ್ದಾಗುತ್ತೆ. ನಿಮ್ಮ ಮನೆಯಲ್ಲಿ ವಿಷ್ಣುವಿನ ಒಂದು ಫೋಟೋ ಅಥವಾ ಮೂರ್ತಿ ಇದ್ರೆ ನೀವು ಅದಕ್ಕೆ ಬಿಲ್ವಪತ್ರೆಗಳನ್ನ ಖಂಡಿತವಾಗಿಯೂ ಸಮರ್ಪಣೆ ಮಾಡ್ಬೋದು. ಏನ್ ಮಾಡ್ಬೇಕು ಅಂದ್ರೆ, ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಬಿಲ್ವಪತ್ರೆಯ ಎಲೆಗಳ ಮೇಲೆ ಅಷ್ಟಗಂಧದಿಂದ ಅಥವಾ ಅರಿಶಿಣದಿಂದ, ಅರಿಶಿಣಕ್ಕೆ ಗಂಗಾಜಲ ಅಥವಾ ನಾರ್ಮಲ್ ವಾಟರ್ ನೀರನ್ನ ಬೆರೆಸಿ ಪೇಸ್ಟ್ ಅನ್ನ ತಯಾರಿ ಮಾಡ್ಕೊಳ್ಳಿ. ದಾಳಿಂಬೆ ಕಡ್ಡಿಯಿಂದ ಓಂ ನಮಃ ಶಿವಾಯ ಅಂತ ಹೇಳಿ ಬರಿಬೇಕು. ಬಿಲ್ವಪತ್ರೆಯ ಒಂದು ಎಲೆಯಲ್ಲಿ 3 ದಳಗಳು ಇರುವಂತದ್ದು ಬಿಲ್ವಪತ್ರೆ ಅಲ್ವಾ? ಸೊ ಹಾಗಾಗಿ ಓಂ ನಮಃ ಶಿವಾಯ ಅನ್ನತಕ್ಕಂಥದ್ದನ್ನ ಬರೆದು ಸೊ ಆ ಎಲೆಗಳನ್ನ ನೀವು ವಿಷ್ಣುವಿಗೆ ಅಥವಾ ಶಿವಲಿಂಗಕ್ಕೆ ಅರ್ಪಣೆಯನ್ನ ಮಾಡಿ. ಸೊ ಎಷ್ಟು ಎಲೆಗಳು? ಕನಿಷ್ಠ 3 ಎಲೆಗಳನ್ನ ತಗೊಳ್ಳಿ. ಹೆಚ್ಚಿನದಾಗಿ ಸಾಧ್ಯ ಇದೆ ಅಂದ್ರೆ 9 ಎಲೆ ತಗೊಳ್ಬೋದು ಅಥವಾ 11 ಎಲೆಗಳನ್ನು ಕೂಡ ನೀವು ತಗೊಳ್ಬೋದು. ಅರ್ಪಣೆಯನ್ನ ಮಾಡಿ. ಶಿವ ಅಷ್ಟೋತ್ತರ, ಶಿವಸ್ತೋತ್ರ ಇವೆಲ್ಲವನ್ನ ನೀವು ಪಠನೆ ಮಾಡಿ ಮಾಡೋದಕ್ಕೆ ಬಂದ್ರೆ, ಇಲ್ಲ ಅಂತಂದ್ರೆ ಮೊಬೈಲ್ ಅಲ್ಲಿ ಅಥವಾ ಯೂಟ್ಯೂಬ್ ನಲ್ಲಿ ಹಾಕಿ ನೀವು ಕೇಳ್ಕೊಳ್ಬೋದು. ಇದಾದ್ಮೇಲೆ ಒಂದು ಲೋಟ ಹಾಲನ್ನ ನೈವೇದ್ಯಕ್ಕೆ ಇಡುವಂಥದ್ದು ಬಹಳ ನೀವು ಉತ್ತಮ. ಉಪವಾಸ ಮಾಡುವ ಬಗ್ಗೆ ಹೇಗೆ ಅಂತಂದ್ರೆ ಹಾಲು, ಹಣ್ಣು, ನೀರನ್ನ ನೀವು ಸೇವನೆ ಮಾಡ್ಬೋದು. ಅದು ಕೂಡ ತಗೊಳ್ದಿರ ನಾವು ಕಟ್ಟುನಿಟ್ಟಾಗಿ ಮಾಡ್ತೀವಿ ಅನ್ನೋರು ಕೂಡ ಮಾಡ್ಬೋದು. ಏಕಾದಶಿ ದಿನಗಳಂದು ಅಂದ್ರೆ ತಿಂಗಳಿಗೆ ಬರ್ತಕ್ಕಂಥ 2 ಏಕಾದಶಿಗಳಲ್ಲಿ ಉಪವಾಸಗಳನ್ನ ಮಾಡಿದಾಗ ಹೆಚ್ಚಿನ ಒಂದು ದೇಹದಲ್ಲಿ ಆರೋಗ್ಯ ವೃದ್ಧಿ, ಹಾಗೆ ದೇಹಕ್ಕೆ ಚೈತನ್ಯ ಅನ್ನತಕ್ಕಂಥದ್ದು ಕೂಡ ಬರುವಂತದ್ದಾಗತ್ತೆ. ಈ ದಿನದಲ್ಲಿ ನಿಮ್ಮ ಯಥಾಶಕ್ತಿ ನೀವು ಉಪವಾಸವನ್ನ ಮಾಡಿ. ಸೊ ಬೆಳಿಗ್ಗೆ ನೀವು ಬಿಲ್ವಪತ್ರೆ ಎಲೆಗಳನ್ನ ಅರ್ಪಣೆ ಮಾಡಿದಿರಿ ಅಂತಂದ್ರೆ ಈ ದಿನ ಸಂಜೆ ಅಂದ್ರೆ 26ರ ಸಂಜೆ ಮಲಗುವ ಒಂದು ಸುಮಾರಿಗೆ, ಜಾಗರಣೆ ಇದ್ರೆ ತೊಂದ್ರೆ ಇಲ್ಲ, ಅಥವಾ ಒಂದು 9 ಗಂಟೆ 10 ಗಂಟೆ ರಾತ್ರಿಯ ಸುಮಾರಿಗೆ ಬಿಲ್ವಪತ್ರೆಯ ಎಲೆಗಳನ್ನ ಒಂದು ಬಟ್ಟಲು ಅಥವಾ ಯಾವ್ದಾದ್ರು ಒಂದು ಚೊಂಬು ಅಥವಾ ಯಾವ್ದಾದ್ರು ಒಂದು ಇದ್ರಲ್ಲಿ ಅದನ್ನ ನೆನೆಸಿಡಿ. ನೀರಿನಲ್ಲಿ ಗಂಗಾಜಲ ಇದ್ದು ಅದ್ರಲ್ಲಿ ಹಾಕಿದ್ರೆ ಪರವಾಗಿಲ್ಲ, ಅಥವಾ ಬರೀ ನೀರಲ್ಲೇ ನೀವು ಅದನ್ನ ನೆನೆಸ್ಬೋದು. ಸೊ ನೆನೆಸಿಡಿ. ಮಾರನೇ ದಿನ ಬೆಳಗ್ಗೆ ಹೇಳ್ತೀರಾ ಅಲ್ವಾ, ಸೊ ಆಗ ಇಡೀ ಮನೆಗೆ ಅದನ್ನ ಪ್ರೋಕ್ಷಣೆ ಮಾಡಿ, ಸ್ನಾನ ಎಲ್ಲ ಮಾಡ್ಕೊಂಡು ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿ ಇಡೀ ಮನೆಗೆ ಆ ನೀರನ್ನ ಪ್ರೋಕ್ಷಣೆ ಮಾಡೋದ್ರಿಂದ ಒಂದು ಅಖಂಡವಾದ ರಕ್ಷಣೆ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಆ ಶಿವಮಂತ್ರಕ್ಕೆ ಅಷ್ಟು ಒಂದು ಶಕ್ತಿ ಇರ್ತಕ್ಕಂಥದ್ದು. ಇಡೀ ಮನೆಗೆ ಆ ನೀರನ್ನ ಪ್ರೋಕ್ಷಣೆ ಮಾಡಿ, ನೀವು ಕೂಡ ಅದನ್ನ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅದಾದ್ಮೇಲೆ ಆ ಎಲೆಗಳು ಏನಿತ್ತು ಬಿಲ್ವಪತ್ರೆ ಎಲೆಗಳನ್ನ ಬಿಸಿಲಿನಲ್ಲಿ ಒಣಗಿಸ್ಕೊಳ್ಳಿ. ಪರಿಪೂರ್ಣವಾಗಿ ಒಣಗಿದ ನಂತರದಲ್ಲಿ ಆ ಎಲೆಗಳನ್ನ ನೀವು ಸುಟ್ಟು ಬೂದಿ ಮಾಡ್ಕೊಳ್ಳಿ. ಆ ಬೂದಿಯನ್ನ ರಕ್ಷೆಯಾಗಿ ತಯಾರು ಮಾಡ್ಕೊಳ್ಳಿ. ಶುದ್ಧವಾದ ಹಸುವಿನ ತುಪ್ಪವನ್ನ ಬೆರೆಸಿ ನೀವು ತಿಲಕವನ್ನ ರಚನೆ ಮಾಡಿ ಪ್ರತಿದಿನ ಹಣೆಗೆ ಇಟ್ಕೊಳ್ಬೋದು. ಸೊ ಹಣಕಾಸಿನ ಸಮಸ್ಯೆಗಳಾಗಿದ್ದಿರ್ಬೋದು, ಆರೋಗ್ಯದ ಸಮಸ್ಯೆಗಳಾಗಿದ್ದಿರ್ಬೋದು, ಅಥವಾ ಸಂಬಂಧಗಳಲ್ಲಿ ಸಮಸ್ಯೆಗಳಾಗಿದ್ದಿರ್ಬೋದು, ಒಟ್ಟಿನಲ್ಲಿ ನೆಮ್ಮದಿಯ ಪ್ರಾಪ್ತಿಗೆ ಆ ರಕ್ಷೆ ಬಹಳನೇ ಶುಭ. ಇದನ್ನ ನೀವು 3 ತಿಂಗಳು 6 ತಿಂಗಳು ಯಥಾಶಕ್ತಿ ಇಟ್ಕೊಳ್ಬೋದು. ಬಹಳಷ್ಟು ಒಂದು ಅದ್ಭುತವಾದ ಫಲಗಳು ಬರುವಂತದ್ದಾಗತ್ತೆ. ಜೊತೆಗೆ ಈ ದಿನ ಸಾಧ್ಯವಾದಷ್ಟು ದಾನ ಮಾಡುವಂಥದ್ದು ಬಹಳನೇ ಉತ್ತಮವಾದ ಒಂದು ಅನುಷ್ಠಾನವಾಗುತ್ತೆ. ಯಾಕಂದ್ರೆ ಶನೈಶ್ಚರನ ಜಯಂತಿ ಇರೋದ್ರಿಂದ ಶನಿ ಕರ್ಮಕಾರಕ ಗ್ರಹ. ನಾವು ದೇಹದ ಒಂದು ಸ್ಥಿತಿಯಲ್ಲಿಯೂ ಕೂಡ ಒಳ್ಳೆಯ ವಿಚಾರಗಳನ್ನ ಯೋಚನೆ ಮಾಡ್ಬೇಕಾಗತ್ತೆ, ಸಂಕಲ್ಪಗಳು ಬಹಳ ಗಟ್ಟಿಯಾಗಿರ್ಬೇಕಾಗತ್ತೆ. ಅದರ ಜೊತೆಗೆ ಫಿಸಿಕಲಿ ಕೂಡ ಯಾರಿಗಾದ್ರೂ ಒಂದಿಬ್ಬರಿಗೆ ನಾವು ನಮ್ ಕೈಯಲ್ಲಾದಷ್ಟು ಸಹಾಯವನ್ನ ಮಾಡಿದಾಗ ಪರಿಪೂರ್ಣವಾದ ಅನುಷ್ಠಾನ ಅನ್ನುವಂಥದ್ದು ಆಗುವಂಥದ್ದಾಗತ್ತೆ. ಎನಿಥಿಂಗ್ ನಿಮ್ ಕೈಲಿ ಏನು ಸಾಧ್ಯವೋ ಆ ಒಂದು ವಸ್ತುಗಳನ್ನ, ಆ ಒಂದು ಧಾನ್ಯಗಳನ್ನ ಅಥವಾ ಆ ಒಂದು ಆಹಾರವನ್ನ ನೀವು ದಾನ ಮಾಡೋದ್ರಿಂದ ಬಹಳನೇ ಶುಭವಾಗುತ್ತೆ. ಈ ಒಂದು ಅನುಷ್ಠಾನವನ್ನ ತಪ್ಪದೆ ಮಹಾಶಿವರಾತ್ರಿಯ ಹಬ್ಬದಂದು ಮಾಡಿ ನಿಮ್ಮ ಜೀವನದಲ್ಲಿ ಒಂದಷ್ಟು ಒಳಿತು ಆಗುವಂಥದ್ದು ಆಗುತ್ತೆ. ಜೊತೆಗೆ 24ನೇ ತಾರೀಕು ಸರ್ವೇಶಾಮೇಕದಶಿ ಕೂಡ ಇರ್ತಕ್ಕಂಥದ್ದು. 24ನೇ ತಾರೀಕು ಸೋಮವಾರ ಏಕಾದಶಿ ತಿಥಿ ಬಂದಿರತಕ್ಕಂಥದ್ದು ಬಹಳನೇ ವಿಶೇಷ. ಸೊ ಈ ದಿನ ಕೂಡ ಉಪವಾಸದ ಆಚರಣೆ ಬಹಳನೇ ಒಂದು ಅದ್ಭುತವಾದ ಫಲಗಳನ್ನ ಕೊಡುತ್ತೆ. ಈ ದಿನ ಗೋದಾನ ಅಂದ್ರೆ ಹಸುವಿಗೆ ಏನನ್ನಾದ್ರೂ ಆಹಾರವನ್ನ, ಹಣ್ಣುಗಳನ್ನ ದಾನ ಮಾಡೋದ್ರಿಂದ ಕೂಡ ಎಷ್ಟೋ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು. ಮೊದಲನೇದಾಗಿ ಫೆಬ್ರವರಿಯ 24ನೇ ತಾರೀಕು ಸೋಮವಾರ ಏಕಾದಶಿಯ ಆಚರಣೆ. ಅದಾದ ಮೇಲೆ ಮಂಗಳವಾರ ಪ್ರದೋಷದ ದಿನ ನೀವು ದೇವಸ್ಥಾನಗಳಿಗೆ, ಶಿವನ ಆಲಯಗಳಿಗೆ ಹೋಗಿ ಅಭಿಷೇಕ ಈ ತರದ್ ಯಾವ್ದಾದ್ರೂ ಪೂಜಾ ಕೈಂಕರ್ಯಗಳಿಗೆ ಪಾಲ್ಗೊಳ್ಬೋದು. ಪ್ರದೋಷದ ಒಂದು ತಿಥಿಗಳು ಇದ್ದಾಗ ಶಿವನಿಗೆ ಅಭಿಷೇಕ ಮಾಡುವಂಥದ್ದು ಬಹಳನೇ ವಿಶೇಷವಾದ ಫಲಗಳನ್ನು ಕೊಡುವಂತದ್ದಾಗತ್ತೆ. ಅದಾದ್ಮೇಲೆ ಶಿವರಾತ್ರಿ ಹಬ್ಬದ ಒಂದು ಉಪವಾಸದ ಆಚರಣೆ, ಶಿವನ ಒಂದು ಅನುಷ್ಠಾನಗಳನ್ನ ಮಾಡ್ತಕ್ಕಂಥದ್ದು, ಜಾಗರಣೆ ಮಾಡ್ತಕ್ಕಂಥದ್ದು ಎಲ್ಲವೂ ಕೂಡ. ಈ ದಿನ ಒಂದು ಪವರ್ಫುಲ್ ಆದ ಒಂದು ಮಂತ್ರ, ಯಾವ ದಿನ? ಶಿವರಾತ್ರಿ ಹಬ್ಬದ ದಿನ ಏನ್ ಹೇಳ್ಬೇಕು ಅಂತಂದ್ರೆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ ಓಂ. ಈ ಮಂತ್ರವನ್ನ ಅನ್ಲಿಮಿಟೆಡ್ ಎಷ್ಟು ಬಾರಿ ಆದ್ರೂ ಹೇಳ್ಬೋದು. ಬಿಲ್ವ ಪತ್ರೆಗಳನ್ನ ಸಮರ್ಪಣೆ ಮಾಡ್ಬೇಕಾದ್ರೂ ಕೂಡ ನೀವು ಹೇಳ್ಕೊಳ್ಬೋದು. ಬಹಳನೇ ವಿಶೇಷವಾದ ಅನುಗ್ರಹ ಪ್ರಾಪ್ತಿಯಾಗತ್ತೆ. ತಮ್ಮೆಲ್ಲರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಈ ಮಾಹಿತಿ ತಮ್ಮೆಲ್ಲರಿಗೂ ಉಪಯೋಗವಾಗಿರುತ್ತೆ ಅಂತ ಹೇಳಿ ಭಾವಿಸ್ತಾ, ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಲಾನಿ ಭವಂತು. ನಮಸ್ಕಾರ.